ಹೃದಯಗಳು ಎರಡೆರಡು ಈ ಜೀವ ಒಂದೇ, ಈ ಜೀವನ ಸಂಜೀವಿನಿ ಕಣ್ಣಿನ ಹನಿಯಲ್ಲಿ ಹೃದಯಗಳು ಒಂದೇ. ನಮ್ಮ ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಲಾ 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 ಲಾ.
ಮಾವಯ್ಯ, ಇದೇ ಖುಷಿಯಲ್ಲಿ ಸಿಹಿಯಾದ ಅಡಿಗೆ ಮಾಡ್ತೀನಿ, ಬನ್ನಿ ಊಟ ಮಾಡೋಣ.
ಗೌರಿ, ಹಾ, ನನ್ನ ತಮ್ಮ ಸಿಟಿಯಲ್ಲಿ ಇದ್ದುಕೊಂಡು ಹಾಳು ಮುಳು ತಿಂದು ತನ್ನ ಹೊಟ್ಟೆ ಕೆಡಿಸಿಕೊಂಡಿದ್ದಾನೆ. ಅವನಿಗೆ ಬಿಸಿ ಬಿಸಿಯಾಗಿ ಪಾಯಸ ಮಾಡಿಸಿ ಹಾಕು.
ಹಾಗೇ ಆಗ್ಲಿ, ಎಗ್ ರೈಸ್ ಬೇಕಂತ ಅವನಿಗೆ.
ಎಗ್ ರೈಸ್ ಈಗ ಮಾಡಲ್ಲ ಅವನು. ನಡಿ ಅಪ್ಪ, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗಿ ಬರ್ತೇನೆ, ನೀವು ಊಟ ಮಾಡಿ.
ಅಲ್ಲಪ್ಪ, ಹಗಲಿರುಳು ತೋಟ ತೋಟ ಅಂತ ಬಡ್ಕೋತೀಯ ಅಲ್ಲ, ನೆಮ್ಮದಿ ಆದ್ರೆ ಒಂದು ತುತ್ತು ಅನ್ನ ಉಣ್ಣು ಬರಪ್ಪ.
ಇಲ್ಲಪ್ಪ, ತೋಟ ಕಡೆ ಹೋಗಿ 2 ದಿನವಾಯ್ತು. ಈಗ ತೋಟ ಕಡೆ ಹೋಗಿ ಬರ್ತೇನೆ, ಆಮೇಲೆ ಬಂದು ಊಟ ಮಾಡ್ತೇನೆ. ನೀವು ಊಟ ಮಾಡಿ.
ಆಯ್ತಪ್ಪ.